ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು, 9 ಎಕರೆ 20 ಗುಂಟೆ ಅಡಿಕೆ ತೋಟ, 3 ಬೋರ್ವೆಲ್ಲು, 1 TC. Shivamogga ಏರ್ಪೋರ್ಟಿಂದ 13 ಕಿಲೋಮೀಟ್ರ್ ದೂರ ಲ್ಯಾಂಡ್ಗೆ ಹಾಗೂ ಭದ್ರಾವತಿಯಿಂದ 13 ಕಿಲೋಮೀಟ್ರ್ ಲ್ಯಾಂಡ್ಗೆ, ಇಷ್ಟು ಡಿಸ್ಟೆನ್ಸಲ್ಲಿ ಒಂದು ಅಡಿಕೆ ತೋಟ ಇದೆ. ತುಂಬ ಅಡಿಕೆ ತೋಟ ತುಂಬ ಫಲವತ್ತಾಗಿ ಬೆಳೆದಿದೆ. ಅಡಿಕೆ ತೋಟದಲ್ಲೆಲ್ಲ ರಸ್ತೆಯಲ್ಲಿ ಮಾಡಿದ್ದಾರೆ. ಒಂದು ಪಂಪ್ ಹೌಸ್ ಮಾಡಿದ್ದಾರೆ, ಒಂದು ಓನರ್ ಉಳ್ಕೊಳಕ್ಕೆ ಒಂದು ಇನ್ನೊಂದು ಹೌಸ್ ಮಾಡಿದ್ದಾರೆ. 2 ಹೌಸ್ ಇದ್ದಾವೆ, 3 ಬೋರ್ವೆಲ್ಲು, ಒಂದು ಮನೆ ಇದೆ. ಮನೆ ಪಕ್ಕ ಇನ್ನೊಂದು ಮನೆ ಇದೆ. ಅಡಿಕೆ ತುಂಬ ಚೆನ್ನಾಗಿದ್ದಾವೆ. 9 ಎಕರೆ 20 ಗುಂಟೆ ಅಡಿಕೆ ತೋಟ. ಈ ಅಡಿಕೆ ತೋಟಕ್ಕೆ 8 ಕೋಟಿ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರ್ಗೆ ಕಾಲ್ ಮಾಡಿರಿ. ಓಕೆ, ಒಳ್ಳೆ ನೀರಿದೆ.